ನಮ್ಮ ಭಾರತದಲ್ಲಿ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗೋ ತನಕ, ಪ್ರತಿಯೊಬ್ಬರಿಗೂ ಸಮಾನತೆ ಸಿಗೋ ತನಕ, ಪ್ರತಿಯೊಬ್ಬರು ಗೌರವದಿಂದ ಬಾಳುವಂತಾಗೋ ತನಕ ಇಂಥ ಒಬ್ಬರು ವಿದ್ವಾಂಸರಿಗೂ ಕೂಡ ಒಂದು ಇವತ್ತು ಸಣ್ಣ ನೋವಾಗಿದೆ, ನನಗೆ ಸಾಕಷ್ಟು ಅವಮಾನ ಆಗಿದಾವ ಅಂತ ಹೇಳಿ. ಬಾನು ಮುಸ್ತಾಕ್ ಅವರು ಬರೆದಂತಹ ಕೃತಿಗೆ ಭಾಷಾಂತರಗೊಂಡು ಅವರಿರುವರೆಗೂ ಬಾನು ಮುಸ್ತಾಕ್ ಅವರಿಗೆ ಮತ್ತು ದೀಪಾ ಬಾಸ್ತಿ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಂತ ಅತ್ಯಂತ ಸಂಭ್ರಮದ ಕ್ಷಣಗಳು ಇತ್ತೀಚೆಗೆ ಜರುಗಿದ್ದಾವೆ. ಅದಾದ ನಂತರ ಪ್ರಪ್ರಥಮವಾಗಿ ಅವರು ಗುಲ್ಬರ್ಗಕ್ಕೆ ಬಂದಿದ್ದಾರೆ. ಬಹುಶಃ ನನಗನ್ಸ್ತದೆ ವಿಶ್ವವಿದ್ಯಾಲಯ ಒಂದಕ್ಕೆ ನನಗೆ ಗೊತ್ತಿಲ್ಲ, ಬೇರೆ ವಿಶ್ವವಿದ್ಯಾಲಯಕ್ಕೆ ಹೋಗಿರೋ ಏನೋ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿದ್ದಂಗೆ ಅಥವಾ ನಾನು ನೋಡ್ದಂಗೆ ವಿಶ್ವವಿದ್ಯಾಲಯ ಒಂದಕ್ಕೆ ಪ್ರಪ್ರಥಮವಾಗಿ ಬರ್ತಾ ಇದ್ದೀರಿ ಅಂತ ಏನೋ ಅನಿಸ್ತದೆ, ನನಗೆ ಗೊತ್ತಿಲ್ಲ. ಯಾಕಂದ್ರೆ this I have shared to my colleagues and classmates at Dharwad what you are going. ಅಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಪೋತೆ ಅವರು, ಆದ್ರೆ ಕ್ರೆಡಿಟ್ ನಾ ತಗೊಳ್ತಾ ಇದ್ದೇನೆ, ಟು ಬಿ ಫ್ರ್ಯಾಂಕ್. ನಾನಲ್ಲೆಲ್ಲ ನನ್ನ ಮಿತ್ರರಿಗೆ ಹಾಕಿದ್ದೇನೆ, ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ನಮ್ಮಲ್ಲಿ, ಅದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಹೇಳಿ. ಒಂದು ಕನ್ನಡ ಮತ್ತು ಕನ್ನಡ ಬರಹ, ಅದಕ್ಕೆ ಸಿಕ್ಕಂಥ ಪ್ರಶಸ್ತಿ ಒಂದು ರೂಡು. ಮಹಾಯಾನ, ಮಹಾಯಾನದಂಥ ಕಾದಂಬರಿಯನ್ನ ಅಥವಾ ಮಹಾನ್ ಕಾದಂಬರಿಯನ್ನ ರಚಿಸಿದಂಥ ಈ ಮ ಒಳತಿರುಳು ಓದ್ಕೊಂಡವರು, ಈ ಕಾದಂಬರಿ ಒಳತಿರುಳು ಮತ್ತು ಬರೆದಂಥ ಪೋತೆ ಅವರು, ಮತ್ತು ಈ ಕಾದಂಬರಿಗೆ ಮೂಲ ಈ ಕೃತಿಗೆ ಕಾರಣರಾದವರು ಅಂತ ಇಂಥ ಒಂದು ಘಟನೆ ಕಾರಣರಾದಂಥ ಮಹಾನ್ ಚೇತನ ಅಂಬೇಡ್ಕರ್ ಅವರು. ಯಾವುದ್ರ ಬಗ್ಗೆ ನಾವು ಮಾತಾಡಬೇಕು ಅನ್ನುವಂಥ ಸಣ್ಣದೊಂದು ಕನ್ಫ್ಯೂಷನ್ನು. ಎಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಎಲ್ಲರೂ ನನಗೆ ಕ್ಷಮಿಸ್ತಾರೆ ಅಂತ ತಿಳ್ಕೊಂಡು ನಾನೊಂದೆರಡು ಮಾತುಗಳನ್ನು ಹೇಳಿ ಬಯಸ್ತೇನೆ. ಒಂದು ಕನ್ನಡ ಭಾಷಾ ಮತ್ತು ಭಾಷಾಂತರ ಕುರಿತು ನಾವು ಮಾತಾಡುವಾಗ ಒಂದೆರಡು ವಿಷಯಗಳು ಕೂತ್ಕೊಂಡು ಕನ್ನಡದ ಬಗ್ಗೆ ಯಾಕೆ ಮುಟ್ತಾ ಇಲ್ಲ ಹೊರಗಡೆ ಅನ್ನೋದಕ್ಕೆ ಇಂಥ ಭಾರತದ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕನ್ನಡಕ್ಕೆ ಏನು ಸಲ್ ಸಲ್ಲಬೇಕಾಗಿದೆ, ಎಲ್ಲ ಭಾಷೆಗಳಿಗಿಂತ ಜಾಸ್ತಿ ಸಿಕ್ಕಿದೆ ಮರ್ಯಾದೆ. ನಮಗೆ ಎಂಟು ಪ್ರಶಸ್ತಿಗಳು, ಜ್ಞಾನಪೀಠ ಅವಾರ್ಡ್ಗಳು ಬಂದಿವೆ, ಯಾವುದರಲ್ಲಿ ನಾವು ಹಿಂದೆ ಬಿದ್ದಿಲ್ಲ. ಮತ್ತು ಸಾಕಷ್ಟು ಕೃತಿಗಳು ಮತ್ತು ಬೇರೆ ಬೇರೆ ನಾನು ನಾನು ಹೇಳೋದ್ನಾಗ ಭಾಷೆ ಅಂದಾಗ ಭಾಷೆಗೆ ಬರೀ ಬರಹನೂ ಆಗೋದಿಲ್ಲ, ಚಲನಚಿತ್ರ ಎಲ್ಲ ಆಗ್ತದೆ ಅಂತೇಳಿ. ಭಾಷೆಯ ಉಳಿವು ಇನ್ಕ್ಲೂಡಿಂಗ್ ಟಿ ವಿ ಸೀರಿಯಲ್ಸ್ ಹಿಡ್ಕೊಂಡು ಎಲ್ಲ ಇದರಲ್ಲಿ ಬರೇ ಬರವಣಿಗೆ, ಬರೇ ಪುಸ್ತಕ, ಬರೇ ಚಲನಚಿತ್ರ ಆಗೋದಿಲ್ಲ, ಎಲ್ಲ ಆಗ್ತೈತೆ ಅನ್ನುವಂಥದ್ದು. ಬಟ್ ಬರವಣಿಗೆ ಭಾಳ ಮುಖ್ಯ ಆಗ್ತದೆ, ಯಾಕಂದರೆ ಇದನ್ನು ಆಧಾರಿತವಾಗಿ ಮತ್ತೊಂದು ಬೆಳೀತಿರ್ತದೆ. ಹೀಗಾಗಿ ಭಾರತದ ಆಚೆ ಒಂದು ಕೀರ್ತಿ ತಂದು ಕೊಟ್ಟಂಥ ಈ ಕೃತಿಗೆ ಮತ್ತು ಭಾಷಾಂತರಕ್ಕೆ, ಆ ಭಾಷಾಂತರದ ಬಗ್ಗೆನೂ ಕೂಡ ಸರಳವಾದಂಥ ಶಬ್ದ ಭಾಳ ಉಪಯೋಗ ಮಾಡಿದಾರಂತ, ಅದು ಕೂಡ ನನಗೆ ಹಾರ್ಟ್ ಲ್ಯಾಂಪ್ ಅನ್ನೋ ವರ್ಡಿಂದಲೇ ನನಗೆ ಒಂಚೂರು ಅವಾಗನೇ ಫೀಲ್ ಆಯಿತು. These are so simple words and right words. ಇದಕ್ಕಾಗಿ ಇನ್ನೊಂದು ಮೂರ್ನಾಲ್ಕು ಶಬ್ದ ಹುಡುಕ್ಬೋದಿತ್ತು ತಾವು. If you are really hunting the award, ಅವಾರ್ಡನ್ನು ಇಟ್ಕೊಂಡೆ, ಬಟ್ ನೀವು ತುಂಬಾ ಸರಳವಾಗಿ ಅದನ್ನು ಭಾಷಾಂತರ ಮಾಡ್ರಿ, ಏನು ಅನ್ಸ್ಬೇಕು ಅದನ್ನ ಅನ್ಸಿರಿ, ಅದಕ್ಕಾಗಿ ಅವಾರ್ಡ್ ಬರ್ತದೆ.
The, the true translation without losing the essence of our own words from our own soil. ನಮ್ಮ ಮಣ್ಣು, ನಮ್ಮ ಭೂಮಿ, ನಮ್ಮ ಜನತೆ ಬಂದಂತ, ನಮ್ಮ ಆಳದಿಂದ ಬಂದಂತ ಶಬ್ದಗಳಿಗೆ ಸರಿಯಾದ ಅವುಗಳನ್ನೇ ಬಯಸಿ, ಅಯ್ಯೋ ಅಂದ್ರೆ ಅಯ್ಯೋನೇ, ರೊಟ್ಟೆ ಅಂದ್ರೆ ರೊಟ್ಟೆನೇ ಅಂತೇಳಿ. A flat bread cannot be chapati ಆಗೋದನ್ನೇ ಇಲ್ಲ, ಅದು ಕೆಟ್ಟ ಚಪಾತಿ ಆಗ್ತದೆ ಅಷ್ಟೇ, ಅದು ಬೇರೆ ಏನಾಗ ಸಾಧ್ಯ ಇಲ್ಲ. ಅಷ್ಟಕ್ಕೂ ಬ್ರೆಡ್ ಅಂದ್ರೆ ಆರಾಮಿಲ್ಲದವ್ರು ತಿನ್ನುವಂಥದ್ದು ಅದು ನಮ್ಮ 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 ಭಾರತೀಯ ಭಾಷೆಯಲ್ಲಿ ರೋಗಿಷ್ಠರು ತಿನ್ನುವಂಥದ್ದು. ಅಂಥದ್ದೊಂದು ನಮ್ಮ ಕ್ರಾಸ್ ರೋಡ್ನಲ್ಲಿದ್ದ ಇದ್ದಂಥ, ಅಂದ್ರೆ ಇಂಟರ್ನ್ಯಾಷನಲ್ ರೆಕಗ್ನೈಸೇಷನ್ ಕ್ರಾಸ್ ರೋಡ್ನಲ್ಲಿ ಇದ್ದಂಥ ಒಂದು ಭಾಷೆನ ಸಡನ್ ಆಗಿ ಒಂದು ಎತ್ತರಕ್ಕೆ ಒಯ್ದಂಥ ಕೀರ್ತಿ ತಮಗೆ ಸ ಸಂದಿದೆ ಮೇಡಮ್. ಹೀಗಾಗಿ ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯ ಸಮಸ್ತ ನೌಕರರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ಪರವಾಗಿ, ಈ ಕಲ್ಯಾಣ ಕರ್ನಾಟಕದ ಜನತೆಯ ಪರವಾಗಿ ತುಂಬ ಅಭಿಮಾನದ ಗೌರವವನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಮಹಾಯಾನ ಈ ಥರದ ಒಂದು ಕಾದಂಬರಿ ಫಸ್ಟ್ ಟೈಮ್ ಅಥವಾ ಮಹಾ ಕಾದಂಬರಿ ಫಸ್ಟ್ ಟೈಮ್ ಅನ್ನುವಂಥದ್ದನ್ನ ನಾನು ಕೇಳ್ಪಟ್ಟೆ ಅಂಬೇಡ್ಕರ್ ಅವ್ರ ಕುರಿತು. ಮತ್ತು ಅಂಬೇಡ್ಕರ್ ಅವರು ನಮಗೆ ಸಿಕ್ಕಿದ್ದು ಕೂಡ ಭಾಷಾಂತರದಿಂದ ಈಗ ಈಗ ತಾನೇ ಅದರ ಕರ್ತರವರು ಹೇಳಿದರು. ಅದು ನಿಜ ಕೂಡ ಹೌದು. ಯಾಕಂದ್ರೆ ಮಹಾರಾಷ್ಟ್ರದಿಂದ ಬಿಜಾಪುರ ಜಿಲ್ಲಾ ಈ ಕಡೆಯಿಂದ ಪರ್ಕುಲೇಟ್ ಆಗಿ ಬರ್ಬೇಕು, ಈ ಕಡೆಯಿಂದ ಕೆಳಗೆ ಹೋಗ್ಬೇಕು, ಅದು ಮೂಲ ಅಲ್ಲಿದೆ. ಭಾಷೆ ಆ ಕೃತಿಗಳಾಗ್ಲಿ ಮತ್ತೊಂದಾಗ್ಲಿ ಭವನೆ ಆಗಲಿ ಪ್ರತಿಯೊಂದೂ ಅಲ್ಲಿಂದ ಅದನ್ನ ತಂದು ಅದನ್ನು ಉಣ್ಬಡಿಸಂತ ನನಗೆ ಇವತ್ತು ಒಂದಾಗಿದ್ದು ತಾವು ಇಲ್ಲಿ ಅಂತ ಮಾಡಿದ್ದೆ ನಾನು, ಬಿಜಾಪುರ ಜಿಲ್ಲೆದವ್ರು ಅನ್ನೋದು ನನಗೆ ಇವತ್ತು ಗೊತ್ತಾಯ್ತು. ಆದ್ರೆ ಇದನ್ನ ಇಲ್ಲಿ ತಾವು ಬಂದು ಅನುಭವಿಸಿ ಆಮೇಲೆ ತಮ್ಮ ಎಲ್ಲ ನೋವುಗಳನ್ನು ಹೇಳಿದ್ರಿ. ಧಾರವಾಡದಲ್ಲಿನೂ ಕೂಡ ಅದೇ ಜನಪದ ಇದಕ್ಕೆ ಅಲ್ಲಿ ಏನು ಏನು ಭಾಳ ಏನು ವ್ಯತ್ಯಾಸ ಇಲ್ಲ. ಇಲ್ಲಿ ಹೆಂಗ್ ಜನಪದ ನೋಡ್ಯಾರ ಅಲ್ಲಿನೂ ಹಂಗೇನೋ ನೋಡ್ಯಾರ ಜನಪದ ಎಮ್ಮೆ ಅನ್ನುವಂಥದ್ದನ್ನ. ಬಟ್ ಅಲ್ಲಿ ಕೂಡ ಸಾಕಷ್ಟು ಜನಪದದಿಂದ ವಿದ್ ವಿದ್ವಾಂಸರು ಹೊರಹೊಮ್ಮಿದ್ದಾರೆ. ಅದಕ್ಕಾಗಿ ಅವು ಕಾಲಾಂತರ ಬೇಜಾರು ಕೂಡ ಅವಶ್ಯಕತೆ ಇಲ್ಲ ಸರ್. ಅದ್ ಅದಾಗಿಲ್ಲ ಅಂದ್ರೆ ನೀವು ಅವತ್ತಿಗೆ ಕೋತಿಯವ್ರು ಹಾಕಿರ್ಲಿಲ್ಲ. ಅವತ್ತು ಅರವತ್ತೊಂದಕ್ಕೆ ಅರವತ್ತೊಂದು ನೀವೇ ಆಗಿದ್ರೆ ಇಲ್ಲಿ ನೀವು ಇರ್ತಿರ್ಲಿಲ್ಲ, ಬೇರೆ ಯಾರು ಇರ್ತಿದ್ರು. ಯಾಕಂದ್ರೆ ನೀವು ಈಸಿಯಾಗಿ ಫ್ಲೈ ಆಗಿಬಿಡ್ತಿದ್ರಿ. ಸೊ ಯಾರನ್ನ ಒಂದು ಶಕ್ತಿಯನ್ನ, ಒಂದು ನದಿಯನ್ನ, ಒಂದು ಹುಟ್ಟುವ ಬೀಜವನ್ನ ಕಟ್ಟಿ ಹಾಕಕ್ಕಾಗಲ್ಲ. ಹುಟ್ಟುವ ಬೀಜವನ್ನ ಮರ ಆಗೋದನ್ನ ಯಾರು ತಡೆಯಕ್ಕಾಗಲ್ಲ, ಹರಿಯೋ ನದಿಯನ್ನು ಯಾರು ತಡೆಯಕ್ಕಾಗೋದಿಲ್ಲ, ಬೀಸೋ ಗಾಳಿಯನ್ನು ಯಾರು ತಡೆಯಕ್ಕಾಗಲ್ಲ, ಉರಿಯೋ ಬೆಂಕಿಯನ್ನು ಯಾರು ತಡೆಯಕ್ಕಾಗಲ್ಲ. ಜ್ಞಾನ ಅನ್ನೋದು ಅದೇ, ಜ್ಞಾನ ಆಸ್ವಾದನೆ ಮಾಡ್ಕೋಬೇಕು ಮತ್ತು ಅದನ್ನು ಹೊಳ್ಳಿ ಉಣಬಡಿಸ್ಬೇಕು ಅನ್ನುವಂಥದ್ದನ್ನ ಯಾರು ತಡೆಯಕ್ಕಾಗಲ್ಲ. ಅಂತ ಒಂದು ಮಹಾ ತಮ್ಮ ತಾವು ಅದನ್ನು ಅನುಭವಿಸಿ ಆಸ್ವಾದಿಸಿ ತಾವೊಂದು ಮಹಾಯಾನ ಕಾರ್ಯಕ್ರಮ ತಂದಿದ್ದೀರಿ. ತಮಗೆ ವಿಶ್ವವಿದ್ಯಾಲಯ ಪರವಾಗಿ ನಾವು ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ. ಆಮೇಲೆ ಈ ಕಾರ್ಯಕ್ರಮ ನೀವು ಹೇಳಿದ್ರಿ ನಮಗೆ, ನಾವು ಇಮಿಡಿಯೇಟ್ ಪರ್ಮಿಷನ್ ಕೊಟ್ಟಿರಿ ಅಂತ.
ಇದರಲ್ಲಿ ದೊಡ್ಡದೇನಿಲ್ಲ, ಯಾಕಂತಂದ್ರೆ ಇಂಥ ಘಟನೆಗಳು ಅಥವಾ ಇಂಥದ್ದು ನಮ್ಮಲ್ಲೇ ಆಗಿದೆ ಅಂದಾಗ ನಮ್ಮಲ್ಲೇ ಇದೆ, ಬರೆದವ್ರು ನಮ್ಮಲ್ಲಿದ್ದಾರೆ, ಇವತ್ತಿಗೂ ಅವರು ನಮ್ಮ ಪ್ರೊಫೆಸರ್ ಹೌದು. ದೀಪಾ ಬಸ್ತಿ ಅವರಂಥ ಅತಿಥಿಗಳು ಬರ್ತಾ ಇದ್ದಾರೆ. ಇದಕ್ಕಿಂತ ಅವಕಾಶ, ಒಳ್ಳೆ ಅವಕಾಶ ನಮ್ಮ ವಿಶ್ವವಿದ್ಯಾಲಯಕ್ಕಾಗಲಿ ನನಗಾಗಲಿ ಎಲ್ಲಿ ಸಿಗ್ತದೆ? ನಾನು ಹೌದಲ್ವಾ ಅಂತ ಅದಕ್ಕೆ ನಾನು ಪೋತೆ ಅವ್ರಿಗೆ ಹೇಳ್ತಾರೆ, ಒಂದು ಸ್ವಲ್ಪ ಜೀವನದಲ್ಲಿ ಏರುಪೇರು ಆಗಿದ್ದೇವೆ, ಇವತ್ತಿಗೆ ಸ್ವಲ್ಪ ಸಣ್ಣ ದುಃಖನೇ ಇರ್ಬೋದು, ಆದ್ರೆ ನಾ ಅದನ್ನ ಬೇರೆ ಅರ್ಥದಲ್ಲಿ ಹೇಳ್ತೇನೆ. ಸರ್, ಇವತ್ತಿಗೆ ತಾವೆಲ್ಲಾದರೂ ನಾವಿರುವಂಥ ಸ್ಥಾನದಲ್ಲಿ ಇದ್ದಿದ್ರೆ ಈ ಕಾರ್ಯಕ್ರಮ ಅಲ್ಲಿ ನಡೀತಿತ್ತು, ನಮಗೂ ನುಕ್ಸಾನ್ ಆಕಿತ್ತು, ಗುಲ್ಬರ್ಗ ವಿಶ್ವವಿದ್ಯಾಲಯಕ್ಕೆ ನುಕ್ಸಾನ್ ಆಕಿತ್ತು, ಎಸ್ಪೆಷಲಿ ಶಶಿಕಾಂತ್ ಉಡಿಕೇರಿಗೆ ನುಕ್ಸಾನ್ ಆಕಿತ್ತು. Because I am vice chancellor. This is going into the history. This day is going into the history for two things. One, Mahayana ಅಂತ ಕಾದಂಬರಿ ಬಂದಿದೆ, ಇದನ್ನ ಯಾರ್ಯಾರು ಮುಂದೆ ಓದ್ತಾರೆ ಈ ದಿನನ ರೆಫರ್ ಮಾಡ್ಕೊಂತ ಹೋಗ್ತಾರೆ, ಪೋತೆ ಅವ್ರನ್ನ ರೆಫರ್ ಮಾಡ್ಕೊಂತ ಹೋಗ್ತಾರೆ, ಬಸ್ತಿ ಮೇಡಮ್ ಬಾಸ್ತಿ ಮೇಡಮ್ ಅವ್ರನ್ನ ರೆಫರ್ ಮಾಡ್ಕೊಂತ ಹೋಗ್ತಾರೆ. ಸೊ ಹೀಗಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ಮತ್ತು ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿ ಇದು ಒಂದು ಸ್ನೋಬಾಲ್ ಎಫೆಕ್ಟ್ ಆಗಿ ಈ ಘಟನೆ ಬೆಳೀತಾ ಹೋಗ್ತದೆ. ಹೀಗಾಗಿ ಏನೋ ಆಗಿದ್ರು ಕೂಡ ಮುಂದೊಂದು ದಿನಕ್ಕೆ ಒಳ್ಳೆಯದು ಅಂತ ಹೇಳಿ, ಇಷ್ಟೆಲ್ಲ ಒಳ್ಳೆಯದಾಗಿದ್ದಕ್ಕೆ ಇನ್ನು ಮುಂದೆ ತಮ್ಗೆ ಭಾಳ ಒಳ್ಳೇದಾಗ್ಲಿ, ತಾವು ಏನೇನು ಬಯಸ್ತೀರಿ ಅದೆಲ್ಲ ಲಭಿಸ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂತಂದ್ರೆ ಪ್ರತಿಯೊಂದು ಯಾವುದಕ್ಕೂ ಒಂದು ಅಂತ್ಯ ಅನ್ನೋದು ಇರೋದಿಲ್ಲ, ಹೆಚ್ಚು ಕಡಿಮೆ ಅನ್ನೋದು ಇರ್ತದೆ ಹೊರತಾಗಿ ಅಂತ್ಯ ಅನ್ನೋದು ಇರೋದಿಲ್ಲ. ಒಂದು ಮುಟ್ಟೋದು ದೇವರು ಅಥವಾ ನಮ್ಮ ಪ್ರಯತ್ನ ಮತ್ತೊಂದು ಮುಟ್ಟಿಸ್ತದೆ. ಆಮೇಲೆ ಒಂದು ನಾನು ಒಂಬತ್ತು ಸೆಪ್ಟೆಂಬರ್ ಜಾಯ್ನ್ ಆಗಿದ್ದೇನೆ. ಮೇಡಮ್ ಕೇಳ್ತಿದ್ರು ನೀವು ಬಂದು ಎಷ್ಟು ವರ್ಷ ಆಯ್ತಂತೆ. ನಿನ್ನೆಗೆ ಮೂರು ತಿಂಗಳು ಮೇಡಮ್ ಅಷ್ಟೇ, ನಾವು ಕೂಡ ಈಗ ಮೂರು ತಿಂಗಳ ಕೂಸು ಇಲ್ಲಿ. ನಾನು ಜಾಯ್ನ್ ಆದ ನಂತರ ಆ್ಯಸ್ ಎ ಫಾರ್ಮ್ಯಾಲಿಟಿ ರಾಜ್ಯಪಾಲರನ್ನ ಬೆಟ್ಟಕ್ಕರೆ, ಮಿನಿಸ್ಟರ್ಗಳನ್ನ ಬೆಟ್ಟಕ್ಕರೆ, ಮತ್ತೊಬ್ಬರನ್ನ ಬೆಟ್ಟಕ್ಕರೆ, ನಾನೊಂಥರ ಟೇಡಾ ಮೇಡ ಮನುಷ್ಯ. ನನಗೇನು ಅನ್ಸದೆ ಅದನ್ನು ಮೊದಲು ಮಾಡಿಬಿಡ್ತೇನೆ. ಅವ್ರನ್ನ ಆಮೇಲೆ ಬೆಟ್ಟ ಆದ್ರೆ ಅಥವಾ ಮೊದಲು ಹೋಗಿ ಇಲ್ಲಿ ರಿಪೋರ್ಟ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಮೆನಿ ಪೀಪಲ್ ನಾ ಅಲ್ಲಿ ಹೋಗೇನಂತ ತಿಳ್ಕೊಂಡಿದ್ರೆ ನಾನು ಸೀದಾ ಇಲ್ಲಿ ಬಂದಿದ್ದೆ. ತದನಂತರ ನೆಕ್ಸ್ಟ್ ಡೇ ನನಗೆ ಯಾರೋ ಅಂದರು, ನಾಳೆನೇ ನಮ್ಮ ಉಸ್ತುವಾರಿ ಸಚಿವರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರು ಇಲ್ಲೇ ಇರ್ತಾರೆ, ಮತ್ತು ನೀವು ಬೆಂಗಳೂರು ತನಕ ಯಾಕೆ ಹೋಗ್ತೀರಿ, ಭೇಟಿ ಆಗಿರಿ ಅಂತಂದರು. ನಾನು ಲಂಡನ್ ಕರ್ಸಾರು, ನನ್ನ ಮಿಸಸ್ ಹೋಗಿದ್ದೀವಿ. ಅವರು ಸರ್ಕಾರ ಆದೇಶನೂ ಇದೆ ಮತ್ತೊಂದಿದೆ, ಆಮೇಲೆ ಅವ್ರು ಬುಕ್ ಲೈಕ್ ಮಾಡ್ತಾರೆ, ಬುಕ್ ಏನು ಬೇಡ ಅಂತಂದರು. ನಾವು ಬುಕ್ ಒಯ್ದಿದ್ದು ಹಾಂ ಹಾಂ ತಾವು ಟ್ರಾನ್ಸ್ಲೇಟ್ ಮಾಡಿದಂಥ ಬುಕ್ಕು ಪರ್ಚೇಸ್ ಮಾಡಿಕೊಟ್ಟವರು ಲಂಡನ್ ಕರ್ಸರು. ನಾನು ನಾನು ರಿಪೋರ್ಟಿಂಗ್ ನಾನು ರಿಪೋರ್ಟ್ ಮಾಡ್ಕೊಂಡೇನೆ ಅನ್ನುವಂಥ ಇದನ್ನು ನಾನು ನಮ್ಮ ಪ್ರಿಯಾಂಕ್ ಖರ್ಗೆಜಿ ಸಾಹೇಬ್ರಿಗೆ ಹೇಳಿದ್ದು, ಆ ಬುಕ್ಕನ್ನು ಕಾಣಿಕೆ ನೀಡುವಂಥ ಪ್ರಕಾರ. ಬಟ್ ಅವ್ರು ಹೇಳಿದ್ರು, ನಾ already several times I have read it, ನಾವು ಓದಿದ್ದೀನಿ ಸಾಕಷ್ಟು ಸರಿ ಅಂತೇಳಿ. Then ಅವ್ರು ಹೇಳಿದ್ರು ಇದನ್ನ ಯಾವ್ದಾರು ಒಂದು ಲೈಬ್ರರಿಗೆ ಅವರು ಸಂಗ್ರಹವನ್ನು ಲೈಬ್ರರಿಗೆ ಕೊಡ್ತಿರ್ತಾರೆ ಅಂತ ಹೇಳಿ. ಪ್ರತಿಯೊಂದಕ್ಕೂ ಒಂದೊಂದು ಇಂಪಾರ್ಟೆನ್ಸ್ ಇರ್ತದೆ. ಮತ್ತು ಈ ಮಹಾಯಾನ ಕಾ ಕಾದಂಬರಿಯನ್ನು ಬರಿತಾ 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 ತಾವು ಹೇಳಿದ್ರಿ, ತಮ್ಮ ಜೀವನವನ್ನೆಲ್ಲ ಹೇಳಿದ್ರಿ, ಯಾರು ತಮ್ಮನ್ನು ಕರ್ಕೊಂಬಂದ್ರು ಬಸ್ನಲ್ಲಿ, ಅದು that is ಯಾವತ್ತೂ ಇಂಪಾರ್ಟೆಂಟ್. ಒಂದು ಸಣ್ಣ ಹೆಲ್ಪ್ ಮಾಡಿದವ್ರನ್ನ ಮತ್ತೊಂದನ್ನ ಯಾವತ್ತೂ ಇದು ಇಂಪಾರ್ಟೆಂಟ್. ಇಂಥ ಘಟನೆಗಳನ್ನು ಕೂಡ ನಾವು ಧಾರವಾಡದಲ್ಲಿ ಭಾಳ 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 ಹತ್ತಿರದಿಂದ ನೋಡಿದ್ದೀವಿ. ಹಾಸ್ಟೆಲ್ನಲ್ಲಿ ನಮ್ಮ ರೂಮ್ನಲ್ಲಿ ಯಾರ್ಯಾರೋ ರಾತ್ರಿ ಬಂದು ಬಂದಿರ್ತಿದ್ರು, ಯಾರೋ ಫೋನ್ ಮಾಡಿ ಹೇಳ್ತಿದ್ರು ಅವ್ರಿಗೆ ಅಡ್ಮಿಷನ್ ಬಂದಾರ, ಆ ಕಡೆಯಿಂದ ಬಂದಾರ, ಎರಡು ದಿವಸ ಇಟ್ಕೋ ಅಂತೇಳಿ. ಈ ಹಿರಿಯರು ಹೋರಾಟಗಾರ ಇರ್ತಿದ್ರು, ಮತ್ತೊಬ್ರು ಇರ್ತಿದ್ರು, ಅವರಂಥ ಕಾಮ್ರೇಡ್ಸ್ ಇರ್ತಿದ್ರು, ಯಾರೋ ಯಾರೋ ಕಳಿಸ್ತಿದ್ರು, ಇಟ್ಕೋರಿ ಬೆಳತನಕ ಇಟ್ಕೋರಿ, ನಾಳೆ ಇಟ್ಕೋರಿ, ನಿಮ್ಮ ಹಾಸ್ಟೆಲ್ಗಾದ್ರೂ ಊಟ ಹಾಕ್ರಿ, ಇಲ್ಲದ್ರೆ ದುಡ್ಡಿದ್ರೆ ಕೊಡಿ ಅಂತೇಳಿ. ಹಿರಿಯರಿದ್ರು, ಮೋಹನ್ ನಾಗಮ್ಮನವರು, ನಮ್ಮ ಸಹೋದರರು, ಭಾಳಷ್ಟು ಇವರು. ಮತ್ತು ಭಾಳ ಅಧಿಕಾರದಿಂದ ಹೇಳ್ತಿದ್ರು ಅವರು. ಅದ್ಯಾಕೋ ಗೊತ್ತಿಲ್ಲ, ನಿನ್ನ ರೂಮ್ನಾಗ ಇಟ್ಕೋ ಅಂತೇಳಿ ಡಿಕ್ಟೇಟರ್ಶಿಪ್ ನಡೀತಿತ್ತು. ಒಂದು ತಾವು ಹೇಗೆ ನೆನೆಸಿದ್ರಿ ಅದು, ಅದು ನಾನು ಅತ್ಯಂತ ಗ ಗೌರವಪೂರ್ವಕವಾದ ಕ್ಷಣ ಅಂತ ಹೇಳ್ತೇನೆ. ಈ ಒಂದು ನಡೆಗೆ, ಈ ಒಂದು ನುಡಿಗೆ. ಮತ್ತು ಅವ್ರು ಶ್ರೀಮತಿಯನ್ನು ನೆನೆಸಿದ್ರು, ಒಂದು ದಿವಸ ಕೂಡ ಅಡುಗೆ ಮನೆಗೆ ಬರ್ತಿರ್ಲಿಲ್ಲ ಅಂತ ತಾವು ಹೇಳುವಾಗ ನನ್ನ ಕಣ್ಮುಂದೆ ಬಂದಿದ್ದು ನನ್ನ ತಂದೆ ಮತ್ತು ನಮ್ಮ ತಾಯಿ. ನಮ್ಮ ತಾಯಿನೂ ಅಷ್ಟೇ, ಭಾಳ ಭಾಳ ಬಾಗ ಬಾಗಿಲ ಬಡ್ದು ತಾಸಿಗೆ ಒಂದ್ಸರಿ ಚಾ ಇಟ್ಟರೆ ಮುಗೀತು ಅವರು. ಅವ್ರು ಆ ರೂಮ್ ಎಂಟ್ರ್ ಹಾಕಿಲ್ಲ, ನಮ್ಮ ಅಪ್ಪರ ಅಡುಗೆ ಮನೆ ಎಂಟ್ರ್ ಆಗಿದ್ದೆ ನಾನು. ಅದು ಬದುಕಿನ ಬರಹದ ಬದುಕು ಆ ಥರ ಇರ್ತದೆ. ಮತ್ತು ಅವ್ರಿಗೊಬ್ರು ಒಳ್ಳೆ ಸಂಗಾತಿ ಬೇಕು ಯಾವತ್ತೂ. ಮಹಾಯಾನ ಕಾರ್ಯಕ್ರಮ ಬರಿತಾ ಬರಿತಾ ತಾವು ಒಂದು ದೊಡ್ಡ ಬದುಕಿನಲ್ಲಿ ಒಂದು ಹೋರಾಟ, ವಿದ್ಯಾರ್ಥಿ ಜೀವನದಲ್ಲಿ ಒಂದು ಹೋರಾಟ, ಬರಹದಲ್ಲಿ ಒಂದು ಹೋರಾಟ ಮಾಡಿ ಒಂದು ಹಂತನೂ ಮುಟ್ಟಿದ್ರಿ. ಒಂದು ತಾವು ಏನಂತೀರಿ ನೀವು, ನನಗೆ ಸರಿಯಾದ ಶಬ್ದ ಗೊತ್ತಾಗ್ತಾ ಇಲ್ಲ, ತಾವು ಒಂದು big road or big distance ಕ್ರಯಿಸಿದಿರಿ ಅಥವಾ ತುಳಿದಿದ್ದೀರಿ, ಮುಟ್ಟಿದ್ದೀರಿ. ಅಥವಾ ಈ ಕಡೆ ನಾವು ಪಂಢರಪುರ ಐತಿ, ಒಂದು ಒಂದು ನೀವೇ ಒಂದು ದಿಂಡಿಯಾಗಿ ಪಂಢರಪುರ ಯಾತ್ರೆ ಮುಗಿಸಿದ್ದೀರಿ ಅಂತೇಳಿ ತಿಳ್ಕೊಂಡಿದ್ದೆ ನಾನು. ಅದ ಸರಳ ಅಲ್ಲ ಮಾಡುವಂಥದ್ದು, ಬರೆಯುವಂಥದ್ದು ಅಷ್ಟು ಸರಳವಾದಂತಹ ವಿಚಾರ ಅಲ್ಲ. ತದನಂತರ ಒಂದು ಸ್ವಲ್ಪ ಟ್ರಾನ್ಸ್ಲೇಷನ್ ಬಗ್ಗೆ ಸರ್ ಹೇಳಿದರು. ಅದರ ಬಗ್ಗೆ ನಾವು ಒಂದು ಒಂದು ವರ್ಕ್ಶಾಪ್ ಕೂಡ ನಾವು ಮಾಡ್ತೇವೆ ಸರ್. ನಾವು ಅದನ್ನು ವೆರಿ ಪಾಸಿಟಿವ್ಲಿ we take. ಮತ್ತು ಟ್ರಾನ್ಸ್ಲೇಷನ್ ಅಷ್ಟು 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 ಸಿಂಪಲ್ಲು ಅಲ್ಲ. ಬಸ್ ಅಂದ್ರೆ ಗೊತ್ತಾಕತಿ, ಎಂಜಿನಿಯರ್ ಅಂದ್ರೆ ಗೊತ್ತಾಕತಿ, ಅಭಿಯಂತರ ಕಚೇರಿ ಎಲ್ಲೈತೆ ಅಂತಂದ್ರೆ ನನಗೆ ಗೊತ್ತಿಲ್ಲ ಅಂತಾರೆ. ಎಂಜಿನಿಯರ್ ಆಫೀಸ್ ಎಲ್ಲೈತೆ ಅಂದ್ರೆ ಇಲ್ಲೇ ಐತೆ ಹೋಗಂತ. ಆಮೇಲೆ ಈಗ ಯಾರಿಗಾದ್ರೂ ನಾವು ಹೇಳ್ಬೋದು, ಭಾಳ ಕನ್ನಡ ಪ್ರೀತಿ ಮಾತು ಮಾ ನಾವು Kannada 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 exact words word by word translation ಮಾಡ್ಕೊತ ಹೋದ್ರೆ, ಇವತ್ತು ಗೂಗಲ್ ಬಂದಿದೆ, ಅದು ಆರ್ ಎ ಐ ಬಂದಿದೆ, ಅದ್ರ ಟ್ರಾನ್ಸ್ಲೇಷನ್ ಅಂತೂ ಅದು ಲ್ಯಾಂಗ್ವೇಜ್ ಕೆಡಿಸ್ತಾ ಇದೆ ಅನ್ನಿಸ್ತಿದೆ ಮೇಡಮ್ ನನಗೆ. ನಿಜವಾಗ್ಲೂ ಎ ಐ ಮತ್ತು ಗೂಗಲಿಂದ ನಮ್ಮ ಮಕ್ಕಳು ಅಥವಾ ಟ್ರಾನ್ಸ್ಲೇಷನ್ ಇದರಿಂದ ಅದನ್ನ ಮಾಡ್ಕೊಂಡ್ರೆ ಭಾಳ ಹಾಳಾಗ್ತದೆ ಅಂತಲೂ ನನಗೊಂದು ನಿಜವಾದ ಚಿಂತನೆ ಆಗ್ತಾ ಇದೆ. ನಾವು ದ್ವಿಚಕ್ರ ವಾಹನ ಅಂತ, ದ್ವಿಚಕ್ರ ವಾಹನ ಬೇಕಾಗ ಸಾಧ್ಯನೇ ಇಲ್ಲ. ಬೈಕ್ is different, ದ್ವಿಚಕ್ರ ವಾಹನ is different. ದ್ವಿಚಕ್ರ ವಾಹನ ಸೈಕಲ್ಗೆ ಅಂತೀರಾ, ಮೊಪೆಡ್ಗೆ ಅಂತೀರಾ, ಸ್ಮಾಲ್ಗೆ ಅಂತೀರಾ, bike is different, cycle is different, like that. ಆಮೇಲೆ ಯಾರೊಬ್ರು ತಮ್ಮಂಥವ್ರು ತಿಳಿದವ್ರು ಹೇಳ್ತಿದ್ರು, ಕನ್ನಡದಾಗ ಚಿಗವ್ವ ಅದಾಳೆ, ದೊಡ್ಡವ್ವ ಅದಾಳೆ, ಕಾಕು ಅದಾಳೆ, ಮಾಮಿ ಅದಾಳೆ, ಇಂಗ್ಲೀಷ್ನಾಗ ಅಂಟಿ ಒಬ್ಬಾಕೆ ಅದಾಳೆ.
ಅದು ನಿಮ್ಮಂಥವ್ರು ಹೇಳಿದ್ದು, ನಾವಲ್ಲ. ಸಿಮಿಲರ್ಲಿ ಕಾಕ ಅದಾನೆ, ಚಿಕ್ಕಪ್ಪ ಅದಾನೆ, ಮಾಮ ಅದಾನೆ, ಸಣ್ಣ ತಮ್ಮ ಅದಾನೆ, ದೊಡ್ಡಪ್ಪನ ಮಗ ಅದಾನೆ, ಅಜ್ಜ ಅದಾನೆ, ಮುತ್ತಜ್ಜ ಅದಾನೆ. ಇಲ್ಲಿ ಅಜ್ಜ ಮುತ್ತಜ್ಜ ಬೇರೆ, grand father the grand father ಅನ್ಬೋದು, ಅಜ್ಜ ಅಷ್ಟೇ. ಬಟ್ ಉಳ್ಕಿದ್ರಲ್ಲ ಅಂಕಲ್ಲೇ. Who is uncle? ಮನೆಯೊಳಗೆ ಅಪ್ಪನ ತಮ್ಮ ಅಂಕಲ್ಲ, ಅಪ್ಪನ ಅಣ್ಣ ಅಂಕಲ್, ಏನು ಆಟೋದವ ಅಂಕಲ್ ಅಂತ ಮಂದಿಗೆ ಒಂದು ಸಣ್ಣ ಕನ್ಫ್ಯೂಷನ್ ಆಗುವಂಥದ್ದು. ನಾವು ಇದನ್ನ ಪತ್ರಿಕೆನಲ್ಲಿ ಓದಿದ್ದು. ಮತ್ತೆ ಈ ಅನುವಾದ ಕೂಡ ಎಷ್ಟು ಕಷ್ಟಕರ ಅನ್ನುವಂಥದ್ದನ್ನ ನನ್ನ ಒಂದು ಸಣ್ಣ ಉದಾಹರಣೆ ಮುಖಾಂತರ, ನಾನು ನೈಂಟಿ ಸೆವೆನಲ್ಲಿ ಜಾಯಿನ್ ಆದಾಗ ಇಲ್ಲಿ ಅಗ್ರಿಕಲ್ಚರ್ ರಿಸರ್ಚ್ ಸ್ಟೇಷನ್ನಲ್ಲಿ ನಮ್ಮ ಅಂದಿನ ನಿರ್ದೇಶಕರ ಇವತ್ತು ಇಲ್ಲಿ ಅವರು ಎಮ್ ಎಸ್ ಪಾಟೀಲ್ರಂತಿದ್ರು. ಒಂದು ಚಿಕ್ಕಪೀದು ಕಡಲೆ ಕುರಿತಂತ ಒಂದು ಇಕ್ರಿಶಾಟ್ ಹೈದರಾಬಾದ್ ಬರೆದು ಒಂದು ಸಣ್ಣ ಪುಸ್ ಬುಕ್ಲೆಟ್ ಮೇಡಮ್, ಟೆಕ್ನಿಕಲ್ ಬುಕ್ಲೆಟ್, ಅದನ್ನ ಒಬ್ರಿಗೆ ಟ್ರಾನ್ಸ್ಲೇಟ್ ಮಾಡಕ್ಕೆ ಕೊಟ್ಟರು. ನಮ್ಮಂಥವ್ರು ಹೊಸ ಒಂದು ಹತ್ತೆರಡು ಜನ ನೈಂಟಿ ಸೆವೆನಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಸೇರಿಬಿಟ್ಟಿದ್ರು. ಕೆಲಸ ಕೊಡ್ಬೇಕಲ್ಲ ಏನಾದರೂ ಅಂತ ಹೇಳಿ, ಟ್ರಾನ್ಸ್ಲೇಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅಂತ ಹೇಳಿ. ಆಮೇಲೆ ಅವರು ಮಾಡಿ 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 ಇಬ್ಬರು ಕೊಟ್ಟಿದ್ದಾರೆ, ಅವ್ರಿಗೇನು ಮನಸ್ಸಿಗೆ ಹಿಡ್ಸಿಲ್ಲ, ಓದ್ಕೊಂತ ಓದ್ಕೊಂತ. ನಾನು ಬಂದೆ, ಆಮೇಲೆ ಯಾರೋ ಹೇಳಿದಾರೆ ಅವ್ರಿಗೆ, ಇವರು ಕನ್ನಡ ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಂ ಬಂದು ಬಂದವ್ರು, ಇವ್ರ ಕಡೆ ಕೊಟ್ಟು ನೋಡಿ ಅಂತ ಹೇಳಿ ಕೊಟ್ಟು ಅವ್ರು ನನಗೊಂದು ಹೇಳಿದರು, ಎರಡು ಮೂರು ದಿವಸನಾಗ ಇದನ್ನು ಟ್ರಾನ್ಸ್ಲೇಷನ್ ಮಾಡಿಕೊಡ್ರಿ, ಆಮೇಲೆ ನಿಮ್ಗೆ ಕುಂಡ್ರಾಕ್ ಕುರ್ಚಿ ಕೊಡ್ತೀನಿ. ಅವಾಗ ಹಂಗಿದ್ದು ಚೇಂಬರ್ ಎಲ್ಲ ಕೊಡ್ಬೇಕಲ್ಲ, ಆಮೇಲೆ ನಿಮ್ಗೆ ಕುಂಡ್ರಾಕ್ ಕುರ್ಚಿ ಕೊಡ್ತೀನಿ, ಇದನ್ನ ರೂಮ್ನಾಗ ತೊಗೊಂಡು ಓದ್ಕೊಂತ ಹೋಗ್ರಿ, ಅಲ್ಲೇ ಬರ್ಕೊಂತ ಹೋಗ್ರಿ. ಎರಡು ದಿವಸ ಆದ್ಮೇಲೆ ಕು ಆಗಿದೆಯಾ ಅಂತಂದ್ರು. ಸರ್ ನನಗೇನು ಚೇಂಬರ್ ಬೇಡ ಅಂತ ಹೇಳಿದೆ, ನಾ ರೂಮ್ನಾಗೆ ಇರ್ತೀನಿ ಒಂದು ಎಷ್ಟು ದಿವಸ ಅಂತಂದ್ರು. ಅವ್ರಿಗೆ ಗೊತ್ತಾತಂದ್ರೆ ಇದು ಟ್ರಾನ್ಸ್ಲೇಷನ್ ಆಗಿಲ್ಲ ಅಂತ. ಏನ್ರಿ ಒಂದು ಐವತ್ತು ಪೇಜಿನ ಟ್ರಾನ್ಸ್ಲೇಷನ್ ಮಾಡಕ್ಕೆ ನಿಮ್ಗೆ ಎಷ್ಟು ದಿವಸ ಬೇಕು ಅಂತಂದ್ರು. Sir not more than fifteen days ಅಂತ ಹೇಳಿದೆ. ಹದಿನೈದು ನಿಮಿಷಕ್ಕೆ ನಾನು ಮುಗಿಸ್ತೇನೆ, ಬಟ್ ಮಿನಿಮಮ್ ಹದಿನೈದು ದಿವಸ ಬೇಕು ನನಗೆ. ಪ್ರತಿ ಪೇಜ್ಗೂ ತಪ್ಪಿದೆ, ಅಷ್ಟೊಂದು ಕನ್ನಡ ತಪ್ಪಿದೆ. ನನಗೆ ಎರಡು ಶಬ್ದ ನೆನಪಾದವು ಅಷ್ಟೇ. ರೇಜ್ಡ್ ಬೆಡ್ ಅನ್ನುವಂಥ ವರ್ಡ್ ಇದು ಮಾಡ್ತೇವೆ ನಾವು, ಮಡಿ ಮಾಡಿ ಪ್ಲಾಂಟಿಂಗ್ ಮಾಡ್ತೇವಲ್ಲ ಅನ್ನುವಂಥದ್ದನ್ನ ಏರು ಮಡಿ ಅಂತ ಒಂದು ಸಿಂಪಲ್ ಶಬ್ದ ಇದೆ ಅದಕ್ಕೆ. ಅವ್ರ ಪುಣ್ಯಾತ್ಮನ ನನ್ನ ಫ್ರೆಂಡ ಬರೆದಿದ್ದು ಏರು ಮಡಿ ತಗೊಂಡು ಒಟ್ಟು ಒಟ್ಟು ಪಾತಿ ಅಂತ ಬರ್ದವ್ರು. ಇದಕ್ಕಿಂತ ಡೇಂಜರ್ ಹೋಗಿದ್ದು ವೆಜಿಟೇಬಲ್ ಆಯಿಲ್, ಅವ್ರು ಬರ್ದಿದ್ದು ತರಕಾರಿ ಎಣ್ಣೆ. Hundred percent correct word. ಅವತ್ತಿನ್ನೂ ಎ ಐ ಬಂದಿರಲಿಲ್ಲ. ಖಾದ್ಯ ತೈಲ ಅಂತ ಶಬ್ದ ಇದೆ, ನಮಗದ್ರ ಅರಿವಿಲ್ಲ, ನಮಗದ್ರ ಅರಿವಿಲ್ಲ. ಸೊ ಭಾಷಾ ಸ್ವಾದ ಅನ್ನೋದನ್ನ ನಾವು ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀವಿ ಅನ್ನೋದಕ್ಕೆ ನಾನೊಂದು ಎಕ್ಸಾಂಪಲ್ ತಗೊಂಡೆ ಅಷ್ಟೇ. ಆಮೇಲೆ ಈ ಮಹಾಯಾನ ಕುರಿತು ಇಬ್ಬರು ಮಾತಾಡಿದ್ದಾರೆ, ಬಹಳ ವಿಸ್ತೃತವಾಗಿ ಮಾತಾಡಿದ್ದಾರೆ. ಇದನ್ನು ನಾವು ಓದಬೇಕು ಮತ್ತು ಇದನ್ನು how to pursue ಅನ್ನೋದು ಇಂಪಾರ್ಟೆಂಟ್. ಇಂದಿನ ಇದಕ್ಕೆ ಪ್ರಸ್ತುತತೆ ನಾನು ನಿನ್ನಲ್ಲಿ ಮೊನ್ನೆ ಮಾತಾಡುತ್ತಾ ಹೇಳಿದೆ, ನಿಮ್ಗೆ ಎಷ್ಟು ಬಂಗಾರ ತಗೊಳಕ್ ಸಾಧ್ಯತೆ ಅಷ್ಟೇ ಅನ್ನುವಂಥದ್ದನ್ನ ಆ ದೃಷ್ಟಾಂತ ರಿಪೀಟ್ ಮಾಡೋದಿಲ್ಲ. ಆದರೂ ಈ ಮಹಾಯಾನ ಓದಿದ ಓದಿದ ನಂತರ ಅಥವಾ ಮಹಾಯಾನದಂಥ ಕಾದಂಬರಿಗಳ ಬಗ್ಗೆ ನಮಗೆ ಅರಿವು ಆದ ನಂತರ, ಒಂದು ಮಹಾಯಾನ ಜರುಗಿತ, ಆಗಿ ಮುಗೀತಾ? ಮಹಾಯಾನ ಕನ್ಕ್ಲೂಡ್ ಆಯ್ತಾ? ಮಹಾಯಾನ ಹ್ಯಾಪನ್? ನನಗೂ ಇಂಗ್ಲೀಷ್ ಆಗಲಿ ಕನ್ನಡ ಆಗಲಿ ಮಿಸ್ಟೇಕ್ ಆದ್ರೆ ಮೇಡಮ್ ಅವ್ರು ಕ್ಷಮಿಸ್ಬೇಕು. ಮಹಾಯಾನ ಹ್ಯಾಸ್ it begun, ಆರಂಭ ಆಯ್ತಾ? Mahayana is it about to conclude? I think this will pose such questions at the end ಅಂತ ಅನಿಸ್ತದೆ ನನಗೆ. ಸ್ವಲ್ಪ ಗ್ಲ್ಯಾನ್ಸ್ ಮಾಡಿದಾಗ ನಾವು ಅದೇ ದೃಷ್ಟಿಯಿಂದನೇ ನೋಡಬೇಕು. ಒಂದು ಭೌತಿಕವಾಗಿ ಅಥವಾ ಈಗ ಶರೀರ ಶಾರೀರ ಅಂತ ಹೇಳಿ ಕನ್ನಡ ಪಂಡಿತರು ಬೇರೆ ಬೇರೆ ತರ ಹೇಳ್ತಾರೆ, ನಾನು ಕನ್ನಡ ಪಂಡಿತಲ್ಲ ಹೇಳಕ್ ಹೋಗಿಲ್ಲ. ಆದ್ರೆ ಭೌತಿಕವಾಗಿ ವ್ಯಕ್ತಿಯಾಗಿ ಒಂದು ಬಯಾಲಜಿಕಲ್ ಪ್ರಾಪರ್ಟಿ ಆಗಿ ಅವ್ರು ಹುಟ್ಟಿದ್ರು, ಸಾಧನೆ ಮಾಡಿದ್ರು, ಅಸ್ತಂಗತರಾದರು. ಮಹಾಪರಿವಾಣ ದಿನ ಮೊನ್ನೆ ಮೊನ್ನೆನೇ ಆಯ್ತು. ಲೈಕ್ ಆ ಟ್ರೂ ಸೈನ್ಸ್ ಸೆನ್ಸ್ನಲ್ಲಿ, ಬಯಾಲಜಿಕಲ್ ಸೆನ್ಸ್ನಲ್ಲಿ ತಗೊಂಡ್ರೆ ಫೈನ್, ಕನ್ಕ್ಲೂಡ್ ಆಗಿದೆ. ಅದು ಏನು ಎನರ್ಜಿ ಕೊಡಬೇಕಿತ್ತು, ಏನು ದಿಕ್ಕನ್ನು ಕೊಡಬೇಕಿತ್ತು ಭಾರತ ದೇಶಕ್ಕೆ, ಏನು ಭವಿಷ್ಯವನ್ನು ತೋರಿಸ್ಬೇಕಿತ್ತು, ಆಗಿದೆ ಇದು. ಆದರೆ ಪ್ರತಿದಿನ ಮಹಾಯಾನ ಶುರು ಆಗಬೇಕು ಪ್ರತಿಯೊಬ್ಬರ ಜೀವನದಲ್ಲಿ ಭಾರತದಲ್ಲಿ. ಅಲ್ಲಿ ತನಕ ಭಾರತಕ್ಕೊಂದು ಅಂತ್ಯ ಇಲ್ಲ. We cannot glitter until that, we cannot shine until that. We may go to Chandrayaan, we go to Mangalyaan, we go to beyond that ಪ್ಲೂಟೋಯಾನ ಮುಟ್ಟಬೇ ಆಗ್ಬೋದು. ನಮ್ಮ ಭಾರತದಲ್ಲಿ ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗೋ ತನಕ, ಪ್ರತಿಯೊಬ್ಬರಿಗೂ ಸಮಾನತೆ ಸಿಗೋ ತನಕ, ಪ್ರತಿಯೊಬ್ಬರು ಗೌರವದಿಂದ ಬಾಳುವಂತಾಗೋ ತನಕ ಇಂಥ ಒಬ್ಬರು ವಿದ್ವಾಂಸರಿಗೂ ಕೂಡ ಒಂದು ಇವತ್ತು ಸಣ್ಣ ನೋವಾಗಿದೆ, ನನಗೆ ಸಾಕಷ್ಟು ಅವಮಾನ ಆಗಿದಾವ ಅಂತ ಹೇಳಿ ಇಂಥ ಅನುಭವ ಅಳಿಬೇಕು. ಇಂಥ ಅನುಭವಗಳು ಎಂದ ಅಳಿತಾವೆ ಅಂದಿಗೆ ನಮ್ಮ ನಮ್ಮ ಭಾರತ ನೈಜ ಭಾರತ ಆಗ್ತದೆ. ಅಲ್ಲಿ ತನಕ ನಮಗ್ ಮುಕ್ತಿ ಇಲ್ಲ. ನಾವೇನೋ ಸಾಧನೆ ಮಾಡ್ಯಾವಂದ್ರೆ ನಾವು ಮತ್ತೆ ಭೂತಾಗಿ ಇಲ್ಲೇನೆ ಇರ್ತೇವೆ. ನಮ್ಮ ಕರ್ಮಗಳು ನಮ್ಮನೆ ದೆವ್ವಾಗಿ ಕಾಡ್ತಾವೆ. ಹೀಗಾಗಿ ನಮಗೇನು ಮಾನವ ಜನ್ಮ, ಇದನ್ನ ಇವ್ರು ಹೇಳ್ತಾರೆ, ನಾನು ಅದನ್ನ ನಂಬಲ್ಲ ಏನಾದ್ರೂ ಪುನರ್ಜನ್ಮ ಆದ್ರೂ ಬ್ರಹ್ಮಕುಮಾರಿ ಅವ್ರು ಹೇಳ್ತಿರ್ತಾರೆ, ನೀವು ಏನಾರ ಪಾಪ ಮಾಡ್ರೆ ಆದಾಗ ಹುಟ್ತೀರಿ, ಈದಾಗ ಹುಟ್ತೀರಿ, ಮನುಷ್ಯ ಆಗಿ ನೀವು ಕೆಟ್ಟದ್ ಯಾಕೆ ಅನುಭವಿಸಕತ್ತೀರಿ ಅಂದ್ರೆ ಹಿಂದೆ ಏನೋ ಭಾಳ ಕೆಟ್ಟ ಮಾಡಿರಿ, ಈಗ ಭಾಳ ಸಾತ್ವಿಕ ಜೀವನ ಮಾಡ್ರಿ ಅಂತ ಹೇಳಿ. ಸರ್, ಮುಂದೆ ಹುಟ್ಟೇವೋ ಇಲ್ಲೋ ಗೊತ್ತಿಲ್ಲ, ಹುಟ್ಟಿದೇವೆ. ಎಲ್ಲಿ ಹುಟ್ಟಿದೇವೆ? ಭಾರತದ ಭೂಮಿಯಲ್ಲಿ ಹುಟ್ಟಿದೇವೆ. ನಮಗ ದೇವ್ರು ಏನ್ ಕೊಡ್ಬೇಕು ಕೊಟ್ಟಿದ್ದಾನೆ, ಎಷ್ಟು ತಿಳುವಳಿಕೆ ಇರ್ಬೇಕಿದೆ. ಆದರೆ ನಮ್ಮ ಸುತ್ತಮುತ್ತ ಮತ್ತು ನಮಗೂ ಕೂಡ ಸಾಕಷ್ಟು ನೋವುಗಳಿದ್ದಾವೆ. ಮತ್ತೆ ಇದು ಹೇಗಿರ್ಬೇಕು ಭಾರತ ದೇಶ ಅನ್ನೋದಕ್ಕೆ ಒಂದು ದಾರ್ಶನಿಕತ್ವ ಬಂದು ಹೋಗಿದೆ. ಪುಣ್ಯ ಪುರುಷರು ಜನ್ಮ ತಾಳು ಹೋಗಿದ್ದಾರೆ. ಅದನ್ನ ನೋಡ್ ನಾವು ನೋಡ್ಕೋಬೇಕು, ಬೇರೆದ್ರೆ ಯಾರು ನೋಡ್ಕೋಬೇಕು? ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಪ್ರತಿಯೊಬ್ಬರಲ್ಲಿ ಅದು ಸ್ಟಾರ್ಟ್ ಆಗ್ಬೇಕು. ಅಂದ್ರೆ ನಮ್ಮ ಜೀವನದಲ್ಲಿ ಕೂಡ ಒಂದು ಮಹಾಯಾನ ಪ್ರಾರಂಭ ಆಗ್ಬೇಕನ್ನುವಂಥದ್ದು ಅಷ್ಟೇ ನನ್ನ ಮೆಸೇಜ್. ಅದಕ್ಕಿಂತ ದೊಡ್ಡ ಮೆಸೇಜ್ ಇಲ್ಲ, ಅದು ನಂಗೆ ತಿಳ್ಸಕ್ಕೂ ಬರೋದಿಲ್ಲ. ನಾನು ತತ್ವಜ್ಞಾನಿನೂ ಅಲ್ಲ, ಕನ್ನಡ ಪಂಡಿತನೂ ಅಲ್ಲ. ಇದು ಒಂದು. ಮತ್ತೆ ಈ ಭಾನು ಮುಸ್ತಾಕ್ ಮತ್ತು ದೀಪಾ ಬಸ್ತಿ ಅವರಂತ ನಮ್ಮ ಲೇಖಕರು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದು ಒಂದು ಅಂತಾರಾಷ್ಟ್ರೀಯ ಗೌರವವನ್ನು ಪಡೀಲಿಕ್ಕೆ ನಮ್ಮ ಕರ್ನಾಟಕ ಒಂದು ದೃಷ್ಟಿಯಿಂದ ಆಲ್ವೇಸ್ ಅನ್ ಎಕ್ಸ್ಪೆರಿಮೆಂಟಲ್ ಇದು. ಸೊ ಇಂಥ ಒಂದು ಇದಕ್ಕೆ ನಾನು ಪಿ ಲಂಕೇಶ್ ಅವ್ರನ್ನ ನೆನೆಸ್ಲಿಕ್ಕೆ ಇಷ್ಟಪಡ್ತೇನೆ. ಅವರು ಆ ಮತ್ತು ಲಂಕೇಶ್ ಪತ್ರಿಕೆ, ಟ್ರೂ ಲಂಕೇಶ್ ಪತ್ರಿಕೆ ಇದ್ದಂಥ ಯುಗದಲ್ಲಿ ಸಾಕಷ್ಟು ಇಂಥ ವೈಚಾರಿಕ ವಿಚಾರಧಾರೆಗಳಿಗೆ, ಸಾಕಷ್ಟು ಹೋರಾಟಗಳಿಗೆ ಎಲ್ಲ ಇದಕ್ಕೂ ಅವಕಾಶ ಸಿಕ್ತು. ಆಮೇಲೆ ಸಾಗರ್ ಸಾಹೇಬರು ಒಪ್ಕೋತಾರ ಅಂತ ತಿಳ್ಕೊತೇನೆ ನಾನು. ಡಿ ಎಸ್ ಎಸ್ಗೂ ಒಂದು ನೈಜವಾದಂಥ ಶಕ್ತಿ ಕೂಡ ಅವತ್ತಿಗೆ ಆ ಪತ್ರಿಕೆ ಮುಖಾಂತರ ಬಂತು ಅಂತ ನಾ ಭಾವಿಸ್ತೇನೆ. ಭಾನು ಮುಸ್ತಾಕ್ ಅವರು, ಸಾರಾ ಅಬೂಬಕ್ಕರು, ಬೀಟಾಲ್ B T Lalitha Nayak, H L Keshavamurthy, Shudra Srinivas, ನಮ್ಮ ಪುಂಡ್ಲಿಕ್ ಶೇಟ್ ಅವರು ಇದು, then Tejaswini ಅವರೊಂದು ಹಂತಕ್ಕೆ ತನಕ ಬಂದರು, ಮತ್ತೆ ಮುಂದೆ ನಿಂತರು ಅವರು, ಮತ್ತೆ ಸ್ವಲ್ಪ ಚೇಂಜ್ ಆಗಿದ್ದಾರೆ. ವೈದೇಹಿ ಅವರು, ಸಾಕಷ್ಟು ಜನ ಸೃಜನಶೀಲ ಬರಹಗಾರರು ಬಂದರು. ಒಂದು ಶುದ್ಧ ಸೃಜನಶೀಲತೆ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ಬಹುಶಃ ಆ ಕಾಲದಲ್ಲಿ ಉದ್ಭವ ಆದಂಥ ನಮ್ದು ಎದೆ ಹೆನತೆ ಅಂತ ತಿಳ್ಕೊತೇನೆ. ಅದನ್ನು ತಾವು ಟ್ರಾನ್ಸ್ಲೇಷನ್ ಮಾಡಿರಿ. ಇದು ಇದು ಮಹಾಯಾನ ನಮ್ಗೊಂದು ಹೆಂಗೆ ಬಳಕೋ ಕೂಡ ಅದು ನಮ್ಮ ರಿಟ್ರೋಸ್ಪೆಕ್ಷನ್ಗೆ ರಿಟ್ರೋಸ್ಪೆಕ್ಷನ್ಗೆ ಆ ಕಾದಂ ಆ ಆ ಬರಹ ಕೂಡ ಒಂದು ಅತ್ಯಂತ ಅಷ್ಟೇ ಮುಖ್ಯ ಅಂಥೇಳಿ ನಾನು ಭಾವಿಸ್ತೇನೆ. ಮತ್ತು ಟ್ರಾನ್ಸ್ಲೇಷನ್ಗೆ ಯಾವತ್ತೂ ನಮಗೆ ಗೀತಾಂಜಲಿಗೆ ನೋಬೆಲ್ ಬಂದಿದ್ದು ಟ್ರಾನ್ಸ್ಲೇಷನ್ಗೆ. ಆಮೇಲೆ ಟ್ರಾನ್ಸ್ಲೇಷನ್ ಅಷ್ಟು ಸರಳ ಅಲ್ಲ, ಮಾಡಿದವ್ರಿಗೆ ಗೊತ್ತಿರ್ತದೆ. ಅನುವಾದ ಸಾಹಿತ್ಯ ಮತ್ತು ವಿಶ್ಲೇಷಣೆ, ಖಾಲಿ ಪೀಲಿ ವಿಶ್ಲೇಷಣೆ ಮಾಡ್ಬೋದು, ಸರಳ ಇದಲ್ಲ. ಮತ್ತು ಮೂಲ ಬರಗಾರಕ್ಕಿಂತ ಅನುವಾದಕರಿಗೆ ಭಾಳ ತೊಂದರೆ ಆಗ್ತದೆ. ಒಂದು ನಾಗರ ಹಾವು ಕನ್ನಡ ಪಿಕ್ಚರ್, ಯಾರು ಸರ್ ಕಾದಂಬರಿ? ತರಾಸು ಅವರು, ಮೂರು ಕಾದಂಬರಿ ಸೇರಾಗಿದೆ ತರಾಸು ಅವರು. ನಾಗರ ಹಾವು ಶ್ರೇಷ್ಠ ಡೈರೆಕ್ಟರ್ ಪುಟ್ಟಣ್ಣ ಕಣಗಾಲ್ ಮಾಡಿದಂಥ ಪಿಕ್ಚರ್. ಪುಟ್ಟಣ್ಣ ಕಣಗಾಲ್ ಅವ್ರು ಯಾರು ಕ್ವಶನ್ ಮಾಡಂಗಿಲ್ಲ ಅಂಥದ್ದು. ವಿಷ್ಣುವರ್ಧನ್ ಹುಟ್ಟಾಕಿರು, ಅಂಬರೀಷ್ ಹುಟ್ಟಾಕಿರು, ಆ ಕಾಲಕ್ಕೆ ಆರ್ತಿ ಇದ್ದಾರೆ. ಒಳ್ಳೆ ನಾ ನಾಗರ ಹಾವು ಯಾರು ನೋಡ್ತೀರಿ ಹಗಲೆಲ್ಲ ಹಗಲೆಲ್ಲ ನೋ ನೋಡ್ಬೇಕನ್ನಿಸ್ತದೆ. ಬಟ್ ತರಾಸು ಅಪ್ರಿಷಿಯೇಟ್ ಮಾಡಿಲ್ಲ ಅದನ್ನು. ನಾ ಬರ್ದಿದ್ದು ನಾಗರ ಹಾವು ಕೆರೆ ಹಾವು ಮಾಡಿಟ್ಟಾನಂತ ಬೈದಿದ್ರು. This is translation, true translation. ಕಾದಂಬರಿಂದ ಅಲ್ಲಿ ಬರಲೇ ಇಲ್ಲ ಅಂತ ಹೇಳಿ ತರಾಸು ಅವ್ರು ಹೇಳ್ತಾರೆ ಅದಕ್ಕೆ. So that is translation power, that is translation knowledge. ಭಾಷಾ ಭಾಷಾಂತರಕ್ಕೆ ಒಂದು ಭಾಳ ತಿಳುವಳಿಕೆ, ಅದು ಒಳಗಡೆ ಏನೇನು ಬೇಕಾದ ಅದು ಅದು ಎಲ್ಲ ಬೇಕಾಗ್ತದೆ. ಅವೆಲ್ಲ ಇಟ್ಕೊಂಡು ಅಂತ ಒಂದು ಎತ್ತರಕ್ಕೆ ಹೋಗಿ ಬುಕ್ಕರ್ ಪ್ರಶಸ್ತಿ ಅಂತ ನಮ್ಮ ಅದನ್ನ ಆ ವೇದಿಕೆಗೆ ಹೋಗಿ ಅದು ತಗೊಂಡು ಬಂದು ಎಷ್ಟು ಹಂಬಲ್ ಆಗಿ ನಮ್ಮ ಮುಂದೆ ಬಾಸ್ತಿ ಮೇಡಮ್ ಅವ್ರು ಕೂತಾರೆ. ಯಾವುದೊಂದು ನಾನು ಅಹಂ ಇಲ್ಲ ಅಥವಾ ಬೇರೆ ಥರದ ಬಾಡಿ ಲ್ಯಾಂಗ್ವೇಜ್ ಇಲ್ಲ. Very so simple, so humble, so down to earth. ಮತ್ತು ಇನ್ನೂ ಅಂತಂದ್ರೆ ಅವರು ಇಲ್ಲಿ ಕೂತು ಮಾತಾಡಂದ್ರೆ ಇನ್ನೂ ಎರಡು ತಾಸು ನಿಮ್ಗೆ ಹೊಟ್ಟೆ ಹಸು ಆಗ್ಲಾರ್ದಂಗೆ ಮಾತಾಡ್ತಾರೆ. ಅಷ್ಟೊಂದು ಸಾಹಿತ್ಯ ಒಳಗಡೆ ಇದ್ದಾಗ ಮಾತ್ರ ಅಷ್ಟು ದೊಡ್ಡ ಕೃತಿಗೆ ಏರಕ್ಕೆ ಸಾಧ್ಯ. ಅದಕ್ಕೆ ಕೂಡ ಅವ್ರು ಬರ್ಕೊಂಡ್ ಬಂದಿದ್ರು, ಅಲ್ಲಿ ಅಲ್ಲಿ ನೋಟ್ ಇದೆ. ಸೊ ಅದು ಸಾಹಿತ್ಯಕ್ಕೆ ಒಬ್ಬ ವ್ಯಕ್ತಿ ಕೊಡುವಂತ ಇದು, ಅಂಥವ್ರು ಮಾತ್ರ ಎತ್ತರಕ್ಕೆ ಹೋಗಕ್ಕೆ ಸಾಧ್ಯ. ಅದನ್ನ ನಮ್ಮ ಮೇಡಮ್ ತಾವು ಅಷ್ಟು ಎತ್ತರಕ್ಕೆ ಹೋಗಿದ್ರು ಕೂಡ, ಏನ್ ಎತ್ತರ ಮುಟ್ಬೇಕು ಮುಟ್ಟಿದ್ರು ಕೂಡ ತಮ್ಮ ಪರ್ಸನಾಲಿಟಿಗೆ, ತಮ್ಮ ಅತ್ಯಂತ ಸರಳ ವ್ಯಕ್ತಿತ್ವಕ್ಕೆ ನಾವು ಅತ್ಯಂತ ಚಿರಋಣಿಯಾಗಿದ್ದೇವೆ. ಮತ್ತು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದ ಸಮಸ್ತ ಎಲ್ಲರ ಪರವಾಗಿ ತಮ್ಮ ಸಾಧನೆಗೆ ಮತ್ತು ತಮ್ಮ ಜೀವನಕ್ಕೆ, ತಮ್ಮ ವ್ಯಕ್ತಿತ್ವಕ್ಕೆ ಗೌರವ ಅರ್ಪಣೆ. ಆ ನಂತರ ನಮ್ಮ ಪುಸ್ತಕಗಳನ್ನು ಸ್ವಪ್ನ ಬುಕ್ ಸ್ಟಾಲ್ನವರು ಪಬ್ಲಿಷ್ ಮಾಡಿದ್ದಾರೆ ಇವ್ರದ್ದು. ಆಮೇಲೆ ಅದೇ ಥರದ ಬೇರೆ ಅಂಬೇಡ್ಕರ್ ಮತ್ತು ಬೇರೆ ಇದಂತ ನಮಗೆ ಅಪ್ಲಿಕೇಬಲ್, ಇವತ್ತಿನ ಜೀವನಕ್ಕೆ ಅಪ್ಲಿಕೇಬಲ್ ಆಗುವಂಥ ಸಾಕಷ್ಟು ಪುಸ್ತಕಗಳು ನಮ್ಮನ್ನು ಒಳ್ಳೆಯ ಲೈಬ್ರರಿ ಇದೆ. ಅದನ್ನು ಕ್ರಾಸ್ ಚೆಕ್ ಮಾಡಿಕೊಂಡು ನಮ್ಮ ಲೈಬ್ರರಿಯನ್ಗೆ ಮತ್ತು ನಮ್ಮ ಇವ್ರಿಗೆ ನಾನು ಹೇಳಿ ಹೇಳ್ತೇನೆ, you purchase them. ಅದನ್ನೊಂದು ವ್ಯವಸ್ಥೆ ಇದು ಮಾಡಿ ರಂಡನ್ಕರ್ ಸಾಹೇಬ್ರೆ ಮಾಡಿ ಒಂದು ಸೆಟ್ ಡಿಸ್ಪ್ಲೇ ಆಗಲಿ ನಮ್ಮಲ್ಲೇ ಪುಸ್ತಕಗಳು ಮತ್ತು ಸ್ವಪ್ನ ಇದರಿಂದ. ಯಾಕಂದ್ರೆ ಇತ್ತಿತ್ತಲಾಗೆ ಪುಸ್ತಕಗಳು ಓದುದು ಇದು ಮತ್ತೊಂದು ಕಡಿಮೆ ಆಗ್ತಾ ಇದೆ. ಬಟ್ ಒಂದು ವಿಶ್ವವಿದ್ಯಾಲಯ ಆಗಿ ನಾವು ಏನು ಅವಕಾಶ ಕ್ರಿಯೇಟ್ ಮಾಡಬೇಕಾಗಿದ್ದು ನಮ್ಮ ಧರ್ಮ. We will create all those publish ಮಾಡಿದಂಥ ಪುಸ್ತಕಗಳು ನಮ್ಮಲ್ಲೇ ಬರಲಿ ಅನ್ನುವಂಥದ್ದನ್ನು. ಆಮೇಲೆ ಇನ್ನು ಒಂದು ಒಂದೇ ಒಂದು ಮಾತನ್ನ ನಾನು ಹೇಳ್ತೇನೆ. ಆ ಧರ್ಮ ಧರ್ಮದ ಬಗ್ಗೆ ಮಾತಾಡ್ತಾ, ಧರ್ಮ ಅಂದ್ರೆ ಯಾವುದು ಅನ್ನುವಂಥದ್ದನ್ನ ಅಂಬೇಡ್ಕರ್ ಸರ್ ಏನ್ ಅಂಬೇಡ್ಕರ್ ಸಾಹೇಬರು ಏನ್ ಹೇಳಿದ್ರು ಅನ್ನುವಂಥದ್ದನ್ನ ವಿಜಯಶಂಕರ್ ಸರ್ ಹೇಳುವಾಗ ಹೇಳಿದ್ರು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮನುಷ್ಯನಂತೆ ನೋಡುವುದೇ ಧರ್ಮ ಅಂತೇಳಿ. ಅದು ಆಗೋ ತನಕ ನಮಗ್ ಮುಕ್ತಿ ಇಲ್ಲ. ಅದನ್ನೇ ಶಬ್ದ ನಾನು ಮತ್ತೊಮ್ಮೆ ಹೇಳ್ತೇನೆ. ಇಂಥದೇ ದೃಷ್ಟಾಂತ ಇನ್ನಿಬ್ಬರು ಜೀವನದಲ್ಲಿ ಬರ್ತದೆ. ಅಲೆಕ್ಸಾಂಡರ್ ಮತ್ತು ಪೋರಸ್ ಜೀವನದಲ್ಲಿ ಬರ್ತದೆ. ಪೋರಸ್ನ ಅರೆಸ್ಟ್ ಆಗ್ತಾನೆ, ಯುದ್ಧದಲ್ಲಿ ಕೈದಿ ಆಗ್ತಾನೆ. ಅದಾದ ನಂತರ ಅಲೆಕ್ಸಾಂಡರ್ ಕೇಳ್ತಾನೆ ಅವನು, ನಿನ್ನ ಹೆಂಗ್ ನಡ್ಸ್ಕೋಬೇಕು ನಾನು ಅಂತ ಹೇಳಿ. ಅವಾಗ ಇವನು ಹೇಳ್ತಾನೆ, ಸೋತವನಾದ್ರೂ ಕೂಡ, ಆಮೇಲೆ ಅವನ ಮುಂದೆ ಅರೆಸ್ಟ್ ಆಗಿದ್ರು ಕೂಡ, ಕೈದಿ ಆಗಿದ್ರು ಕೂಡ, ದಯನೀಯ ಆಗಿದ್ರು ಕೂಡ ಕೇಳಿದಂತ ಒಂದು ಉತ್ತರ ಹೇಳ್ತಾನೆ. ನೀನು ಈ ಕೈದಿ, ಈಗ ನೀನು ಏನ್ ನಡ್ಸ್ಕೋಬೇಕು ಹೇಳು ಅಂತಂದ್ರೆ, ಒಬ್ಬ ರಾಜ ಇನ್ನೊಬ್ಬ ರಾಜನ ಹೆಂಗ್ ನಡ್ಸ್ಕೋಬೇಕು ಅನ್ನೋದು ನಡ್ಸ್ಕೋಬೇಕು ನೀನು, ಅದು ರಾಜಧರ್ಮ ಅಂತ ಹೇಳಿ.
ಸೊ ಪ್ರತಿಯೊಂದಕ್ಕೂ ಒಂದು ಧರ್ಮ ಇದೆ, ರಾಜನಿಗೂ ಒಂದು ಧರ್ಮ ಇದೆ, ಪ್ರತಿಯೊಂದು ವ್ಯಕ್ತಿಗೂ ಒಂದು ಧರ್ಮ ಇದೆ. ನಮ್ಮ ಧರ್ಮ ಏನು ಹಾಗಾದ್ರೆ? ಧರ್ಮ ಅಂತಂದ್ರೆ ನಾನು ಹಿಂದೂ ಮುಸ್ಲಿಂ ಮತ್ತೊಂದು ಹೇಳ್ತಾ ಇಲ್ಲ. ಮನುಷ್ಯನಾಗಿ ಒಂದು ಧರ್ಮ ನಮಗೇನು ಅಂತಂದ್ರೆ, ನಮಗೆ ಇಲ್ಲಿ ನಾವು ಈಗ ಏನು ಅನುಭವಿಸ್ತಾ ಇದ್ದೀವಿ ಅಥವಾ ಇಲ್ಲಿ ಏನು ಭಾರತದಲ್ಲಿ ಆಗಿದೆ, ಭಾರತದಲ್ಲಿ ಏನು ಬದಲಾವಣೆ ಆಗ್ಬೇಕಾಗಿದೆ, ಅದಕ್ಕೆಲ್ಲ ನಮಗೆ ತಯಾರಿ ಇದೆ. ಮತ್ತೊಂದು ನಾವು ಕ್ರಿಯೇಟ್ ಆಗ್ಬೇಕೆಲ್ಲ, ಅಥವಾ ವಿಷ್ಣು ಇನ್ನೊಂದು ಅವತಾರ ಹುಟ್ಟಿ ಬರಬೇಕಾಗಿಲ್ಲ, ಯಾರೋ ಯಾವುದೋ ಮೂಲೆಯಲ್ಲಿ ನಿಂತ್ಕೊಂಡು ಡಿಕ್ಟೇಟ್ ಮಾಡಬೇಕಾಗಿಲ್ಲ. ನಮ್ಮ ಸುತ್ತಮುತ್ತ ಸ್ವಲ್ಪ ನೋಡಿ, ನಮ್ಮ ಹಿರಿಯರು ಏನು ಪಾ ಪರಿಪಾಠ ಹಾಕಿದಾರೆ ನೋಡಿ, ನಮ್ಮ ಎಲ್ಲ ಗೌರವಾನ್ವಿತ ಹಿರಿಯರು, ಬರಹಗಾರರು, ದಿವ್ಯ ಚೇತನಗಳು ಆಗಿದ್ರ ಬಗ್ಗೆ ಗಮನ ಕೊಡಿ. ಕೊಟ್ಟು ನಿಮ್ಮಲ್ಲಿ ಎಷ್ಟು ಸಾಧ್ಯತೆ ಅದು ಮೊದಲು ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಳ್ಳಿ. ಆ ನಂತರ ನಿಮ್ಮ ಸಣ್ಣದೊಂದು ಬಳಗ ಏನಿರ್ತದೆ ಅದನ್ನು ಪರಿವರ್ತನೆ ಮಾಡಿಕೊಂಡ್ರೆ ಸಾಕು. ಇದಕ್ಕಿಂತ ಜಾಸ್ತಿ ಏನೂ ಬೇಕಾಗಿಲ್ಲ ಅಂತ ಹೇಳ್ತೀನಿ. ಒಂದು ಕೊನೆಯ ಮಾತು, ಇದನ್ನು ಕನ್ಸಿಡರ್ ಮಾಡೋದು ಬಿಡೋದು ಅಂದ್ರೆ ಸುಮ್ಮನೆ ಎಂಡಿಗೆ ಬಂದು ಒಂದು ಸಣ್ಣ ಜೋಕ್ ಇರಲಿ ಅನ್ನುವಂಥದ್ದನ್ನ. ಭಾಳ ಚೆನ್ನಾಗಿ ಬಂದಿದೆ ಮುದ್ರಣ, ಎವ್ರಿಥಿಂಗು. ನಾನು ಈ ಫೋಟೋ ಲೈಕ್ ಮಾಡಲಿಲ್ಲ ಸರ್, ಇದು ಪರ್ಸ್ನಲ್ಲಿ ಇದಾಗಿದ್ರೆ ಇನ್ನೂ ಭಾಳ ಚೆನ್ನಾಗಿ ಬರ್ತಿತ್ತು ಅಂತೇಳಿ ಗೊತ್ತಿಲ್ಲ, ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ. ಮತ್ತೆ ಅವ್ರು ನನ್ನ ಅತ್ಯಂತ ಇದರಿಂದ ನಾನು ಹೇಳಿ ಅಂದ್ರೆ ಲೈಟಾಗಿ ತಗೋತಾರೆ, ಆ ಒಂದು ಸ್ವಾತಂತ್ರ್ಯತೆಯಿಂದ ಹೇಳ್ತಾ ಇದ್ದೀನಿ. ಬಹುಶಃ ತಮ್ಮ ಮನೆಯವ್ರು ಸೆಲೆಕ್ಟ್ ಮಾಡ್ರಿ ಅಂತಾನೂ ಗೊತ್ತಿಲ್ಲ. ಸಿ ವಾಂಟ್ಸ್ ಟು ನೀವು ಇನ್ನೂ ಸಣ್ಣವ್ರಾಗೆ ಕಾಣ್ಬೇಕು ಅವ್ರ ದೃಷ್ಟಿಯಲ್ಲಿ ಏನಂತೇಳಿ, ಹೆಂಗೆ ಅಂತಂದ್ರೆ ಅದು ಇರ್ತದೆ. ಅದೇ ಸರ್, ಅದೇ ಹೆಂಗೆ ಈಗ ನಮಗೂ ನಮ್ಮ ಶ್ರೀಮತಿ ಅವ್ರ ಹೆಂಗ್ ಕಾಣ್ಬೇಕು, ನಮ್ಮ ಶ್ರೀಮತಿಗೆ ನಾನು ಯಾವ್ರ ಹೆಂಗ್ ಕಾಣ್ಬೇಕು, ಅದಕ್ಕೆ ಅವ್ರ ಮೇಲೆ ಹಾಕ್ತಾ ಇದ್ದೀನಿ ನಾನು ಇದನ್ನ. To be on lighter side ಅಂತಾನೆ ಹೇಳಿದೆ. ಸೊ ಇದು ಲಾಸ್ಟ್ ಏನಿದೆ ಇದು under censor. Jai Bhim, thank you. ನಾನು ನಾನು ಬ ನಾನು ಇಲ್ಲಿ ಬಂದ ನಂತರ ಸಾಕಷ್ಟು ಕಾರ್ಯಕ್ರಮಗಳ ಆಗಿದ್ದಾವೆ. ಈ ಕಾರ್ಯಕ್ರಮ ಕೂಡ ಅತ್ಯಂತ ನನಗೆ ಬಹಳ ಹೃದಯಕ್ಕೆ ಹತ್ತಿರವಾದಂಥ ಕಾರ್ಯಕ್ರಮ ಆಯಿತು. ಮತ್ತೆ ನಾಳೆ ಕೂಡ ಮೇಡಮ್ ಅವರು ಇರ್ತಾರೆ, ನಾಳೆ ಕೂಡ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಂ sir both both are guest again and Sagarji ನಾಳೆ ಮಾತಾಡ್ತಾರೆ. ನಾಳೆ ಕೂಡ ಇದಕ್ಕಿಂತ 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 ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಅವಾರ್ಡೀಸ್ ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ತಾವು ಮೇಡಮ್ ತಾವು ಇಲ್ಲಿ ಬಂದು ಎರಡು ದಿವಸ ನಮ್ಮನ್ನು ಸಹಿಸ್ಕೊಳ್ತಾ ಇದ್ದೀರಿ. ಹೀಗಾಗಿ ಮತ್ತೊಮ್ಮೆ ತಮಗೆ ಮತ್ತು ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳು.